ಹಲೋ ಫ್ರೆಂಡ್ಸ್, ನಮಸ್ತೆ. ನಿಮ್ಮೆಲ್ಲರಿಗೂ Shwetha Channelಗೆ ಸ್ವಾಗತ. ನಾನು ನಿಮ್ಮ ಶ್ವೇತಾ. ನಾನಿವಾಗ ತೋರಿಸಿಕೊಟ್ಟಿರೋಂಥ ಪ್ಲೇಸು ಪದ್ಮಾವತಿ ಅಮ್ಮನವರ ದೇವಸ್ಥಾನ. ಇದು ಒಂದು ಜೈನ್ ಟೆಂಪಲ್ಲು. ಇದಿರೋದು ವಡನ್‌ಬೈಲು ಅನ್ನೋ ಒಂದು ಸ್ಥಳದಲ್ಲಿದೆ. ಈ ವಡನ್‌ಬೈಲು ಶಿವಮೊಗ್ಗದಿಂದ 112 ಕಿಲೋಮೀಟ್ರ್ ಆಗುತ್ತೆ, ಸಾಗರದಿಂದ 41 ಕಿಲೋಮೀಟ್ರ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ಹೋಗೋ ಬರೋ ರೂಟು ಸ್ವಲ್ಪ ಸುಮಾರಾಗಿದೆ, ಬಟ್ ಪ್ಲೇಸ್ ಮಾತ್ರ ಅದ್ಭುತವಾಗಿದೆ. ಸುತ್ತ ಪ್ರಕೃತಿ ಅಂತೂ ತುಂಬ ಚೆನ್ನಾಗಿದೆ. ನಾವು ಹೋದಂಥ ಟೈಮಲ್ಲಿ ಅಷ್ಟು ಮಳೆ ಇರಲಿಲ್ಲ. ಆ ಟೈಮಲ್ಲೂ ಕೂಡ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ವೆದರ್ ಹೇಗಿದೆ, ಸುತ್ತಮುತ್ತ ಮರ ಗಿಡಗಳು ಎಲ್ಲ ಚೆನ್ನಾಗಿದೆ. ಇವಾಗ ನೋಡ್ತಾ ಇರೋದೊಂದು ಅಮ್ಮನವರ ಲಕ್ಕಿ ವೃಕ್ಷ ಅಂದ್ಬಿಟ್ಟು ಅವ್ರು ಇದನ್ನು ಪೂಜೆ ಮಾಡ್ತಾರೆ. ಹಾಗೆ ಇಲ್ಲಿ ನಾಗರ ಕಟ್ಟೆ ಇದೆ. ಅದ್ಭುತವಾಗಿದೆ ಫ್ರೆಂಡ್ಸ್. ಈ ಪ್ಲೇಸ್ಗೆ ನೀವು ಖಂಡಿತ ಒಮ್ಮೆ ಭೇಟಿ ಕೊಡಿ. ಇದ್ರ ಪಕ್ಕ ಇನ್ನು ಕೆಲವೊಂದು ಬೇರೆ ದೇವಸ್ಥಾನಗಳು ಕೂಡ ಇದೆ. ತುಂಬಾ ಚೆನ್ನಾಗಿದೆ. ಹೋಗೋ ಬರೋ ರೂಟ್ ಅಂತೂ ಅದ್ಭುತವಾಗಿದೆ. ಪ್ರಕೃತಿ ಇಷ್ಟಪಡೋರು, ದೇವಸ್ಥಾನಗಳ ಇಷ್ಟಪಡೋರು ಈ ಪ್ಲೇಸ್ಗೆ ಆರಾಮಾಗಿ ಭೇಟಿ ಕೊಡ್ಬೋದು. ತುಂಬ ದೂರ ಏನಿಲ್ಲ. ಸಾಗರಕ್ಕೆ ಹೋಗೇ ಹೋಗ್ತೀರಾ ಶಿವಮೊಗ್ಗಕ್ಕೆ ಹೋದರೆ, ಅಲ್ಲೇ ವಡನ್‌ಬೈಲು ಪ್ಲೇಸ್ ನೀವು ನೋಡ್ಕೊಂಬರ್ಬೋದು ಆರಾಮಾಗಿ. ಇಲ್ಲೊಂದು ನೋಡ್ತಾ ಇದ್ದೀರಾ, ದೊಡ್ಡದಾಗಿದೆ ನಾಗರ ಒಂದು ವಿಗ್ರಹನ ಸಪ್ರೇಟ್ ಗುಡಿ ಕಟ್ಟಿ ಅದರದೇ ಆದ ಪೂಜೆನ ನೆರವೇರಿಸ್ತಾರೆ. ಮಕ್ಕಳಿಲ್ದಲೇ ಇರೋರು, ಮದುವೆ ಆಗಿಲ್ದಲೇ ಇರೋರು ಇಲ್ಲಿ ಹರಕೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ತಾರೆ. ಈ ದೇವಸ್ಥಾನದ ಪಕ್ಕನೇ ಒಂದು ಬಾವಿ ಕಾಣಿಸ್ತಾ ಇದೆ ನೋಡಿ, ತುಂಬ ದೊಡ್ಡದಾಗಿದೆ, ನೀರು ಕೂಡ ಇದೆ, ತುಂಬ ಚೆನ್ನಾಗಿದೆ ಬಾವಿ. ನಾನು ಈ ಒಂದು ವಿಡಿಯೋನ ಯೂಟ್ಯೂಬ್ ಓಪನ್ ಮಾಡೋಕ್ಕೂ ಮುಂಚೆ ಸುಮ್ಮನೆ ಹಾಗೆ ಮಾಡಿದಂಥ ವಿಡಿಯೋ. ಇದಕ್ಕೆ ವಾಯ್ಸ್ ಓವರ್ ಕೊಟ್ಟು ಈಗ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೇಗೆ ಬರ್ತಿದೆಯೋ ಗೊತ್ತಿಲ್ಲ. ಇಲ್ಲಿ ಏನಾದರೂ ಹರಕೆ ಇದ್ದರೆ ಹರಕೆ ಮಾಡ್ಕೋಬೋದು, ಹರಕೆನ ಸಲ್ಲಿಸ್ತಾರೆ ಇಲ್ಲಿ. ಈ ತುಲಾಭಾರ ಅಂತ ಹೇಳ್ತಾರಲ್ಲ, ಆ ಥರ ಏನಾದರೂ ಹರಕೆ ಇದ್ದರೆ ಇಲ್ಲಿ ಮಾಡ್ತಾರೆ. ಹಾಗೆ ಇಲ್ಲಿ ಒಂದು ನವಗ್ರಹ ಮಂಟಪ ಇದೆ ನೋಡಿ ಫ್ರೆಂಡ್ಸ್, ಅವ್ರದ್ದು ಯಾವ ಥರ ಇದೆ. ಇಲ್ಲಿ ಒಂದೇ ಕಲ್ಲಲ್ಲಿ ವಿಗ್ರಹಗಳನ್ನು ಕೆತ್ತನೆ ಮಾಡಿದ್ದಾರೆ. ಆ ಒಂದು ಕಲ್ಲು ಬಂದು ವಿಗ್ರಹ ಒಂದು ಸ್ವಲ್ಪ ಶಿವಲಿಂಗದ ಆಕೃತಿಯಲ್ಲಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇಲ್ಲಿ ಊಟ ತಿಂಡಿ ಕೂಡ ಇರುತ್ತೆ ಫ್ರೆಂಡ್ಸ್. ತುಂಬ ಸಿಸ್ಟಮ್ಯಾಟಿಕ್ಕಾಗಿ, ತುಂಬ ನೀಟಾಗಿ, ತುಂಬ ರೆಸ್ಪೆಕ್ಟಿವ್ ಆಗಿ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಊಟ ಬಡಿಸ್ತಾರೆ. ತಿಂಡಿ ಊಟ ಇದೆ. ಅವ್ರದ್ದು ಆಹಾರ ಪದ್ಧತಿ ಸ್ವಲ್ಪ ನಮಗಿಂತ ಬೇರೆ ಥರ ಇದೆ, ಬಟ್ ತುಂಬಾ ಚೆನ್ನಾಗಿದೆ, ನನಗಿಷ್ಟ ಆಯಿತು ಫ್ರೆಂಡ್ಸ್. ತುಂಬ ಶಕ್ತಿ ಇರುವಂಥ ದೇವಸ್ಥಾನ ಕೂಡ ಇದು. ತುಂಬ ನಡ್ಕೊಳ್ತಾರೆ. ಅಮ್ಮನವ್ರು ಬಂದು ಪದ್ಮಾವತಿ ಅಮ್ಮ. ಖಂಡಿತ ಒಮ್ಮೆ ಭೇಟಿ ಕೊಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.